ಏನ ಚಿಗವ, ಮನಿತನ ಬಂದಿಲ್ಲ ಯಾಕೆ? ಏನಾತ? ನಾಳೆ ಹೊಲಕ್ಕೆ ಬರ್ತೇನೆ ಹಂಗಾರ?
ಅಲ್ಲ ಊರ್ ಬಿತ್ರಿ, ಮನೆಗೆ ಬಂದಿದಿ, ಹೊಲಕ್ಕೆ ಬರ್ತೀನ ಚಿಗೋ ಅಂತ ಕೇಳ್ಕೆಸ. ಹಾಂ, ಮನೆಗೆ ಬಂದ್ಯಾ, ತನ್ನಗ ಬಂದಿದಿ, ಮಾತಾಡಿ ಕುಂತೆಲ್ಲ ಆಗೈತೆ. ಒಂದಿಟ್ಟು ಒಳಗೆ ಹೊಳ್ಳಿ ಕೊಡ್ದ ಅಂದ್ರೆ ನಮ್ಮ ಮನೆಗೆ ಗಿಡ ತುಡು ಮಾಡ್ಕೊಂಡಿ. ಏನು ಹೇಳಕತ್ತೀರಿ ಅಮ್ಮಾರ ನೀವು? ನಮ್ಮತ್ತಿ ನಿಮ್ಮ ಮನ್ಯಾಗ ಗಡಿಯ ತುಡುಗು ಮಾಡ್ಕೊಂಬಂದಾಳ. ಅಲ್ಲ, ಏನು ಮಾತಾಡಕತ್ತೀರಿ ನೀವು? ಅವ್ರು ಯಾಕೆ ತುಡುಗು ಮಾಡ್ತಾರೆ? ಕೇಳ, ನಿಮ್ಮ ಅತ್ತಿ ಇಲ್ಲೇ ಮುದುಗುಬಿ ನಿತ್ತಂಗೆ ನಿತ್ತಾಳು, ಕೇಳಕಿನ. ಅತ್ತಿ, ನೀವು ಅವ್ರ ಮನ್ಯಾಗಿನ ಗಡಿಯ ತುಡುಗು ಮಾಡ್ಕೊಂಬಂದ್ರನ?
ನನಗೆ ನಾಟು ಗತಿಗೆಟ್ ನಿತ್ತಾನ ನಿಮ್ಮ ಮನ್ಯಾಗಿನ ಗಡಿಯಾಳ ನಾ ಯಾಕೆ ತುಡುಗು ಮಾಡ್ಕೊಂಬರ್ಲೆ? ನಡಿ, ಯಾವ ದೇವ್ರ ಮುಟ್ಟತಿ ಮುಟ್ ನಡಿ. ನಾ ಯಾಕೆ ನಿಮ್ಮ ಮನ್ಯಾಗಿನ ದೇವ್ರ ತುಡುಗು ಇದು ಗಡಿಯ ತುಡುಗು ಮಾಡ್ಕೊಂಬರ್ಲೆ? ನನಗೇನಾಟ ಹರ್ಕತ್ ಬಿದ್ದೈತಿ ಏನು? ನನ್ನ ಮಕ್ಳೇನು ದುಡಿದಲೋ ಏನು ಮಾಡೋದಿಲ್ಲ, ದುಃಖ ಬಡಿದಲೋ? ಇಬ್ರು ಗಂಡು ಮಕ್ಳು ಅದಾರ ನಂಗೆ, ಹೆಂಗೆ ಬೇಕು ಹಂಗೆ ದುಡ್ದು ಹೆಂಗೆ ಬೇಕು ಹಂಗೆ ಸಾಕ್ತಾರ. ನಿಮ್ಮ ಮನ್ಯಾಗಿನ ತುಡುಗು ಮಾಡುವಂಥದ್ದು ನನಗೇನು ಬಂದೈತೆ? ಹೊಲಕ್ಕೆ ಬರ್ತಾರಂತ ಕೇಳಕ್ಕೆ ಬಂದೇನಿ. ಏನೋ ಹೋಳ್ಗೆ ಮಾಡಕತ್ತೀರಂತೆ, ಪ್ರೀತಿಯಿಂದ ಒಂದು ಎರಡು ಪಂತು ಹೋಳ್ಗೆ ತಿಂದ್ರು ಇಷ್ಟು ಇಟ್ಟು ಬಂದು ಇಲ್ಲಿ ಜಗಳಕ್ಕೆ ಬಂದೇನ? ಹೋಗ ಮುದುಗು ಬಿ ಹೋಗು.
ಊರು ಬೋಸಡಿ ಊರು ಬೋಸಡಿ ತೊಗೊಂಡು ಬಂದು ಅಲ್ಲಿ ಕಂಬಕ್ಕೆ ಹಾಕಿದಿ. ನನಗೆ ಇಲ್ಲೇ ಕನಿ ಕಾಣಕತ್ತ ಬರೋಗನ ಎದುರಿಗೆ.
ಅಯ್ಯೋ ಹೌದಲ್ಲ, ಹೌದು, ನಮ್ಮ ಮನೇಲಿ ಗಡಿಯಾಳನೇ ಇರಲಿಲ್ಲ ಇಲ್ಲಿ. ಇದೆಲ್ಲಿಂದ ಬಂತತ್ತೆ?
ಹೌದಾ, ಈ ಕಂಬ ಖಾಲಿನೇ ಇತ್ತು ಇಷ್ಟು ದಿನ, ಇಲ್ಲಿ ಗಡಿಯಾಳ ಇರಲಿಲ್ಲ, ಇದೆಲ್ಲಿಂದ ಬಂತತಿ?
ಊರು ಬಿತ್ರಿ ಊರು ಬಿತ್ರಿ, ನಾನು ಗಂಡನ ಕಡೆ ನಾ ತರಿಸಿದ್ದಾನ ಅದನ್ನ ಮನೆ. ಇಲ್ಲೇ ಬಂದಿದ್ದು ಗಡಿಯಾಳ ಚಂದ ಐತಿ, ಇದನ್ನಂತ ಇಂಥದ್ದು ಗಡಿಯಾಳ ತೊಗೊಂಬರ್ರಿ ಅಂತ ಹೇಳಿ ತೊಗೊಂಬಂದಿದ್ದ ನಿಮ್ಮ ಮಾವ ಹಾಕಿದನ ಅಲ್ಲಿ ತೊಗೊಂಡು ಬಂದು. ನಿನ್ನ ಮತ್ತೆ ಎಲ್ಲಿಂದ ಬಂದದ್ದು ಕೇಳಾಕತ್ತಾರ ಇಬ್ಬರು ಕೂಡಿ.
ಸುಳ್ಳು ಮಾತಾಡಿದ ಕಪ್ ಕಪಾಳ ಕಪ್ ಕಪಾಳ ಹೊಡಿತಾನೆ. ಏನ ಕುರ್ಚಿ ಮೇಲೆ ಇಟ್ಟದನ್ನ ಗಡಿಯಾರ ತೊಗೊಂಡ್ ಬಂದ ಕಾಸಿ ನಾಟಕ ಮಾಡಕತ್ತೇನ? ಅಲ್ಲ, ನಿನ್ನ ಮನೆಗೆ ಇರ್ದಿನ ಸುಳ್ದಿದ್ದು ನಾವ, ನಿನ್ನ ಮನೆ ಕಡೆ ತಳ್ಳಿ ಹಾಕಿದ್ದು ನಾವ. ನಮ್ಮ ಮನೆ ನೀ ಬಂದು ನನ್ನ ಸೊಸಿ ಒಳಗೆ ಹೋಳಿಗೆ ಮಾಡಕತ್ತಾಳ, ಅತ್ತಿ ಬರ್ರಿ ಇಲ್ಲ ಅಂತ ಕರೆದಕ್ಕೆ ಏನ ಅಂತ ಹೊಳ್ಳಿ ಹೊಡೆದು ತೊಗೊಂಡು ಓಡಿ ಬಂದಿದ್ದೀಯ ನಾನು. ಹಾಂ, ತಿನ್ನಾಕ ಹೋಳಿಗೆ ಕೊಟ್ರ ಮನೆ ಏನ ಅಂತಾರ, ತಿಂದ ಮನೆಗೆ ಕನ್ನ ಹಾಕೋ ಏನ ನೀ ತುಡುಗಿಂತ ಮುಂದೆ ಇಟ್ರಂತ ನಾಯಿಗತೆ ಕೊಟ್ಟಿ ಚಲೋ, ಇಲ್ಲ ಅಂದ್ರೆ ಚಪ್ ಚಪ್ಪಲೇನ ಹೊಡಿತಾನೆ ನೀನು. ನನ್ನ ಮಗ ಅದನ್ನ ಗೆಳೆಯ ಕೊಡಬೇಕು, ಗೆಳೆಯ ರೊಕ್ಕ ಕೊಟ್ಟು ತರ್ಸ್ಯಾನಂತ ಅದನ್ನ ಕುರ್ಚಿ ಮೇಲೆ ಇಟ್ಟು ಹೊರಗೆ ಹೋಗಿದಾನು. ನಾನು ಒಳಗೆ ಹೋಳಿಗೆ ಮಾಡಕತ್ತ, ನಾನು ಸಸಿ ಬಂದ ಅಲ್ಲಿಗೆ ತುಡುಗ್ ತುಪ್ಪಿ ತುಡು ತು ಅಲ್ಲ ಮನ್ಯಾಗ ಕುಂತು ಹೋಳಿಗೆ ತಿಂದು ದೊಡ್ಡ ದೊಡ್ಡ ಮಾತು ಹೇಳಿ ಬುಟ್ಟಿ ಬೇಕಂತ ಹೇಳಿ ರೊಕ್ಕ ಕೊಡ್ತಾನಂತ ಹೇಳಿ ಮತ್ತೆ ಹೊಳ್ಳಿ ಈಗ ಮನ್ಯಾಗಿನ ಗಿಡ ತುಡು ಮಾಡ್ಕೊಂಬಂದ. ಇದೇ ಕಡೆ ನಮ್ಮ ಮನೆ ಕಡೆ ಕಾಲು ಇಟ್ಟಂದ್ರೆ ಹೇಳ್ತಾನೆ, ನೀನು ಕಾಲು ಮುರ್ತಾನ ಅವನು. ಅಯ್ಯ ಮರ, ಅದು ನಿಮ್ದಾರ ಒಯ್ರಿ. ನಂಗೆ ನಮ್ಮ ಅತ್ತಿ ಬೈತಾಳ, ವಟ ವಟ ಅಂತಾಳ, ಎಲ್ಲದಕ್ಕೂ ಸೇರುದಿಲ್ಲ ಅಂತ ಗೊತ್ತಿತ್ತು, ಹಿಂಗೂ ಮಾಡ್ತಾಳಂತ ನಂಗೆ ಗೊತ್ತಿರಲಿಲ್ಲ ಮರ. ನನಗೆ ಇಂಥವ್ರ ಅದಾರಂತ ನಂಗೆ ಗೊತ್ತಿಲ್ಲ. ತಗೋರಿ ಅಮರ, ಎಷ್ಟು ಚಂದ ಐತೆ ನೋಡಿದ, ಇದನ್ನ ತೊಗೊಂಬರಕ್ಕೆ ನಿಮಗೆ ತಿಳಿದಿಲ್ಲ ಅತ್ತಿ?
ಏ ಪಿಸರಿ, ನಮ್ಮದ್ಲೇ ಅದು, ನಮ್ಮದು ಹೋದ ಅಕ್ಕಿಗೆ ಯಾಕೆ ದಾನ ಮಾಡಕತ್ತಿ? ನಿನಗೇನೇನು ಹೋಗೋದು ಬಂದತ್ತೆ ಹೇಳು ನಿನಗೆ.
ತಗೋರಿ ಅಮರ, ಇದು ಗಡಿಯಾಳ ನಿಮ್ದ, ನಮ್ದು ಅಲ್ಲಿದು. ನಮ್ಮ ಮನ್ಯಾಗ ಇಂಥ ಗಡಿಯಾಳ ಇರಾಕಿಲ್ಲ. ನಮ್ಮ ಅತ್ತಿನ ಈಗ ತೊಗೊಂಬಂದಾಳ, ನಮ್ಮ ಅತ್ತಿ ಪರವಾಗಿ ನಾ ತಪ್ಪಾತಂತ ಕೇಳ್ತಾನೆ, ತಗೋರಿ. ನೋಡ್ವಾ, ಬಂಗಾರ ಅಂತ ಸಸ್ಯಾರದರಿ. ಹಾಂ, ಇದಕ್ಕೇನು ಹೋಗೋದು ಬಂದೈತಿ? ಮಕ್ಳ ಹೆಂಗೆ ಬೇಕು ಹಂಗೆ ದುಡ್ದು ದೊಡ್ಡ ಅನ್ವಾಲ್ದ ಮನೆ ಕಟ್ಟಿದಾರು. ಹಾಂ, ಮನೆಗೆ ದೊಡ್ಡ ಮನೆ ಶ್ರೀಮಂತರ ಸೊಸಿ ಬಂದಾಳು. ಇದ್ರ ಮಾಡೋ ಇದನ್ನ ನೋಡಿ, ಇದ್ರ ರೀತಿ ನಡ್ತಿ.
ಅತ್ತಿ, ನಿಮಗೆ ಬೇಕಂದಿದ್ರೆ ಹೇಳಿದ್ರೆ ನಾ ಇಂಥ 10 ಗಡಿಯಾಳ ತಂದು ಕೊಡ್ತಿದ್ನಲ್ಲ, ನಿಮಗೆ ಯಾಕೆ ತುಡುಗು ಮಾಡೋ ಬುದ್ಧಿ ಐತಿ? ಅಯ್ಯೋ ಇಲ್ಲೇವ ನನ್ನ ಸೊಸೆ ಮುದ್ದು, ಇಲ್ಲೇವ ನಾನು ತುಡುಗು ಮಾಡಿಲ್ಲ, ಇದು ನಿಮ್ಮ ಮಾವ ತಂದದ್ದು, ನಾ ತುಡುಗು ಮಾಡಿಲ್ಲ ಯವ್ವ, ರೊಕ್ಕ ಇಟ್ಟು ಕೂಡಿಟ್ಟು ಮಾಡಿ ತೊಗೊಂಡು ಬಂದದ್ದು. ಈಕೇನೋ ಅನ್ನಾಕತ್ತಾಳ, ಈಕಿ ನನ್ನ ಮೇಲೆ ಎತ್ತಿ ಕಟ್ಟಕ್ಕೆ ಓದ್ ಕೊಡಾಕತ್ತಾಳ, ನಂದು ಏನು ತಪ್ಪಿಲ್ಲ ನನ್ನ ಸೊಸೆ ಮುದ್ದು.
ಸುಳ್ಳು ಮಾತಾಡಬೇಡ್ರಿ ಅತ್ತಿ. ಅಮ್ಮ ತಗೋರಿ ತಾರೇವಾ, ಇನ್ನು ಮುಂದೆ ನಿಮ್ಮ ಅತ್ತಿ ನಮ್ಮ ಮನೆ ಕಡೆ ಕಾಲು ಇಟ್ಲಂದ್ರೆ ಕಾಲು ಮುರಿತೀನಿ ಮತ್ತೆ ಅಂದಕರ ತುಡಿಗಿದ ಮನೆ ಒಳಗೆ ಇಟ್ಕೊರ್ಕಿನ.
ಹೋಗ ಊರು ಬೋಸಡಿ ಹೋಗು, ನಿಂದು ಯಾಕೆ ತುಡುಗು ಮಾಡಲಿ? ನಮ್ಮ ಮನೆಗೆ ಬಂದು ನನ್ನ ಸೊಸೆ ಕೈಯಾಗ ಇಸ್ಕೊಂಡು ಹೋಗಿದಿ. ಹ್ಞೂ
ನೆಟ್ಗ ಮಾತಾಡಕಲ್ ಕೊರತಿ. ಹಾಂ, ನೀವು ಅವ್ರ ಮನೆಗೆ ಹೋಗಿ ತುಡುಗ್ ಮಾಡ್ದನ ನನಗೆ ಗೊತ್ತಿತ್ತ. ಇಲ್ಲಿ ಒಳಗೆ ಅಡ್ಗೆ ಮನ್ಯಾಗ ಅಡ್ಗೆ ಮಾಡಕತ್ತೀನಿ, ಅರ್ಜೆಂಟ್ಲೆ ಬನ್ನಿ ಅಂತ ಒದರ್ಕೊತ ಹೋದ್ರಲ್ಲ ನೀವು. ಅವ್ರ ಮನ್ಯಾಗ ತುಡುಗ್ ಮಾಡ್ದ ಅವ್ರು ಯಾಕೆ ಬರ್ತಾರ?
ಸುಮ್ಮ ಬರಕ್ಕೆ ಅವ್ರಿಗೇನು ತಲೆಗಿಲಿ ಕೆಟ್ಟತನ ನೋಡ್ರಿ ಅತ್ತಿ, ಇಂಥ ಚಾಲಿ ಇಟ್ಕೋಬೇಡ್ರಿ. ಇಬ್ಬರು ಮಕ್ಕಳು ದುಡಿಯೋಂಗದಾರ. ತುಡುಗ್ ಮಾಡೋದು, ತುಡುಗ್ ಮಾಡಿ ತೊಗೊಂಬಂದು ಮನ್ಯಾಗ ಇಟ್ಕೊಳ್ಳೋದು ಇದೆಲ್ಲ ಚಾಲಿ ಸರಿಯಲ್ಲ. ಹೆಣ್ಮಕ್ಳಿಗೆ ಇದು ಒಳ್ಳೇದೂ ಅಲ್ಲ. ಏನ್ರಿ ನೀವು ಈ ರೀತಿ ಮಾತಾಡಕತ್ತರಂದ್ರೆ ಮಾಡಾಕತ್ತರಂದ್ರೆ ನಾನು ನನ್ನ ಗಂಡನ ಮುಂದೆ ಹೇಳಿ ಹೊಡೆಸ್ತೇನೆ. ಮತ್ತೆ
ಗೊತ್ತಾಯ್ತು ತಗೋ ನಾ ಬಿತ್ರಿ ನಂಗೆ. ನಾನು ಎಟ್ಟು ಆಕಿ ಆಕಿ ಊರು ಹಕಣ ಆಯ್ತದ, ನಮ್ಮ ಮನೆಯಿಂದ ಓದ್ದಾಳ, ನಾ ಮಾಡೇನೇ ಇಲ್ಲ ಅದನ್ನು. ನಾ ಮಾಡಿದ್ರೆ ನಂಗೆ ಹತ್ತತಿ.
ಮಾಡಿದ ಕೆಂಬುತ್ತ ನಂದಂತ ಒಪ್ಕೊಳ್ಳೋದಿಲ್ಲ ಅಂತದು.
ಅತ್ತಿ, this is too much. ಅಲ್ಲ, ನಿಮಗೆ ಬೇಕಂತ ಹೇಳಿದರೆ ನಾನು ಅಂಥದ್ದು 10 ತಂದು ಕೊಡ್ತೀನಿ. ನೀವು ಮಂದಿ ಮನೆದು ಯಾಕೆ ತಗೋತೀರಾ? ನೋಡಿ ಈಗ ಮಾನ ಮರ್ಯಾದೆ ಎಷ್ಟು ಹೋಯ್ತು. ಇಷ್ಟು ದೊಡ್ಡ ಶ್ರೀಮಂತರ ಸೊಸೆ ಇದ್ದಾಳ, ಅತ್ತಿ ಹೋಗಿ ತುಡುಗು ಮಾಡ್ತಾಳಂತ ನನಗೂ ಬಂತು ಹೆಸರು. ನೀವು ಈ ರೀತಿ ಮಾಡಿದ್ರೆ ನಾನು ನಿಮ್ಮ ಜೊತೆ ಮಾತಾಡೋದೇ ಇಲ್ಲ. ಯಾಕೋ ನಂಗೆ ಭಾಳ ಡಿಸಪಾಯಿಂಟ್ ಆಗ್ತಾ ಇದೆ. ಅಜಯ್ ಇಲ್ಲ, ನಾನು ಒಂದು ತಿಂಗಳು ಅಪ್ಪ ಮಮ್ಮಿ ಪಪ್ಪ ಮಮ್ಮಿ ಮನೇಲಿ ಇರ್ತೀನಿ. ನನಗೆ ಯಾಕೋ ಇಲ್ಲಿ ಭಾಳ ಡಿಸಪಾಯಿಂಟ್ ಆಗ್ತಾ ಇದೆ. ಇವಳು ಬೇರೆ ಈ ಥರ ದಿಮಾಕ್ ಮಾಡತ್ತಾಳ, ನೀವು ಈ ಥರ ನನ್ನ ಕೆಟ್ಟ ಹೆಸರು ತರಕತ್ರ ನಂಗೆ ಇಲ್ಲ ಇರೋಕ್ಕೆ ಮನಸ್ಸೇ ಇಲ್ಲ. ನಾನು ಸ್ವಲ್ಪ ದಿನ ಅಲ್ಲೇ ಹೋಗಿ ಬರ್ತೀನತ್ತೆ. ಅಯ್ಯೋ ನನ್ನ ಸೊಸಿ ಮುದ್ದು, ಹಂಗೆ ಮಾಡಬೇಡವ್ವ. ನಾ ದೇವ್ರನಿಗೂ ಇವ ದೇವ್ರನಿಗೂ ನಾನು ತುಡುಗು ಮಾಡಿಲ್ಲ. ನಾನು ಅವ್ರು ಸುಳ್ಳು ಹೇಳಕತ್ತಾರ. ಸುಳ್ಳ ಬಂದು ಹೇಳಿ ನಮ್ಮ ಮನೆಗಿಂದ ಕಿತ್ಕೊಂಡು ಹೋದ್ ಹುಚ್ಚೈತದ ಹುಚ್ಚಿ. ಮಂದಿ ಮನೆಗೆ ಬಂದು ಹಿಂಗೆ ಬಾಯೋ ಬಾಯ್ ಮಾಡಿ ಇದ್ದ ದಿನ ಎಲ್ಲ ತೊಗೊಂಡು ಹೋಗ್ತೇವ, ನಿಂಗೆ ಗೊತ್ತಿಲ್ಲ. ಇದು ನಂಬಿ ಕೊಟ್ಬಿಡ್ತಿದ್ದು ಮುದೋಡಿ ತಂದು. ಇದು ಒಂದು ಹಳೆ ಹೆಣ್ಣು ಐತಿ ಅಂತ ಸೊಸಿನೂ ಅತ್ತಿನ ಕೆಟ್ಟ ಮಾಡಿತ್ತು ನೋಡು ಅವ್ರ ಮುಂದೆ. ನಿಜವಾಗ್ಲೂ ಯವ್ವ, ನಾನು ನನ್ನ ಮೇಲೆ ಅನೇ ಕೇಳಾಕತ್ತೇನೆ ನನ್ನ ಸೊಸಿಯ. ನಾನು ತೊಗೊಂಡು ಬಂದಿಲ್ಲ ಅದನ್ನು. ಅದು ಮುದುಕಿ ಒಂದಿಟ್ಟು ಹುಚ್ಚೈತಿ, ಮಂದಿ ಮನೆಗೆ ಬಂದು ಇದು ನಂದು ಇದು ನಿಂದು ಅಂತ ಹೇಳೋದು ಬುದ್ಧಿ ಐತದ. ಅದು ಹಂಗೆ ಹೇಳ್ಯಾರೆ ಇಸ್ಕೊಂಡು ಹೋಗ್ತೈತೆ ಯವ್ವ. ನಾ ಕರೆನ ತೊಗೊಂಡು ಬಂದಿಲ್ಲ ಯವ್ವ, ನನ್ನ ಮೇಲೆ ಆನೆಗೂ ನಾ ತಂದಿಲ್ಲ ಸೊಸಿಯ. ನೀ ನನ್ನ ನಂಬ್ತೀರಿ ನಂಬ. ಈಕಿ ನನ್ನ ಮ್ಯಾಗಿನ ಹೊಟ್ಟೆ ಕಿಚ್ಚಿಗೆ ಈಕಿನ ರಗಡ್ ಸಲ ಬೈದನಲ್ಲ, ಅದಕ್ಕೆ ಆ ಮುದುಕಿ ಮುಂದೆ ಎತ್ತಿ ಹಾಕಿ ಕೊಟ್ಬಿಟ್ಲ ಅದನ್ನು. ಏನು ಮಾಡ್ತಿ ಹೇಳು ಅತ್ತಿ? ನೀವು ಹೇಳ್ತಿರೋದು ಕರೆ ಐತಾ? ನಿಮಗೆ ಅಂಥ ಗಡಿಯಾರ ಬೇಕಂದ್ರೆ ನಾ 10 ತಂದು ಕೊಡ್ತೀನಿ, ನೀವೇನು ಚಿಂತೆ ಮಾಡಬೇಡ್ರಿ. ನಾನು ಸ್ವಲ್ಪ ಕೆಲಸ ಐತಿ, ಒಳಗೆ ಹೋಗ್ತೀನಿ. ನಾನು ನಿಮ್ಗೆ ಬೇಕಂದ್ರೆ ತಂದು ಕೊಡ್ತೀನಿ. ನಾ ತಪ್ಪು ಮಾಡಿಲ್ಲ ಅಂತ ನಿಂಗೆ ಗೊತ್ತಾತಲ್ಲವ. ನಾ ತುಡುಗು ಮಾಡೋದು ಚಾಲಿಲ್ಲವ. ಹಂಗಿದ್ದಿದ್ರೆ ನಿಂದ ಸಾಕಷ್ಟು ರೂಮ್ನ್ಯಾಗ ಬಿದ್ದಿರ್ತೈತಿ. ನಾ ಏನರ ಎತ್ಕೊಂಡ್ ಬರ್ತಿದ್ನಲ್ಲ. ನಾನು ಹಂಗೆಲ್ಲ ಮಾಡ್ತೇನೆ, ನಾ ಏನೂ ಇಲ್ಲವ. ಈಕೆ ಸುಳ್ಳು ಹೇಳಕತ್ತಾಳ, ನನ್ನ ಮೇಲೆ ಹೊಟ್ಟೆ ಕಿಚ್ಚಿಗೆ ಈಕೆ ಇದನ್ನು ಮಾಡಕತ್ತಾಳ ಅಷ್ಟು. ಹೌದಾ ಅತ್ತಿ? ಆಯ್ತಾಯ್ತು, ಈಕಿನ ಹೆಂಗೆ ಸದಿ ಬಡಿಬೇಕಂತ ನಂಗೆ ಗೊತ್ತೈತತಿ. ನೀ ಏನು ಯೋಚನೆ ಮಾಡಬೇಡ, ನೀ ಒಳಗೆ ಹೋಗತ್ತಿ. ನಾನು ಒಂದು ಸ್ವಲ್ಪ ರೂಮ್ನ್ಯಾಗ ಕೆಲಸ ಐತೆ, ಹೋಕ್ಕೇನಿ.
ಅಲ್ಲ, ನನ್ನ ಹೆಂಡತಿ ಇಷ್ಟು ಚೆಂದಾಗ್ಯಾಳ ಅಂತ ನಂಗೆ ಗೊತ್ತೇ ಇರಲಿಲ್ಲ. ಒಂಥರ ಎಣ್ಣೆ ಹಚ್ಕೊಂಡು ತಲೆಗೆ ಚಿಟ್ಟಾಗಿ ತಲೆ ಹೇಳಲ್ಲ ಹಾಕೋತಿದ್ಲ, ಒಂಥರ ಇದ್ಲ. ಈಗೇನೋ ಒಂದಿಟ್ಟು ಕಪ್ಪಿದ್ರೂ ಎಷ್ಟು ಚಂದ ಕಳ ಕಾಣಕತ್ತಾಳ. ಅಲ್ಲ, ಎಷ್ಟು ಸುಂದರವಾಗಿ ಕಾಣಕತ್ತಾಳ. ಅಲ್ಲ, ಈ ಸೀರೆ, ಈ ನೆಕ್ಲೆಸ್ಸು, ಈ ಜಂಪರು, ಈ ಮೋತಿ, ತಲೆ ಎಷ್ಟು ಚಂದ ಕಾಣಕತ್ತಾಳ. ಆ ಸುಂದ್ರಿಕ್ಕಿಂತ ನನ್ನ ಹೆಂಡತಿ ಚಂದ ಅದಾಳ. ಆ ಸುಂದ್ರಿ ಅಂತೇಳಿ ಯಾಕೆ ಹೋಗಲಿ? ಇನ್ನು ಮುಂದೆ ಈಕಿನ ಚಂದಮ್ಗೆ ನೋಡ್ಕೊಂಡ್ರಾತು, ತಪ್ಪಾಯ್ತಂತ ಕೇಳ್ಕೊಂಡು ಬಿಡ್ತೇನೆ. ಅಯ್ಯೋ, ಮಲ್ಕೊಂಬಿಟ್ಟಾಳಲ್ಲ ಈಕಿ. ನಾನು ಕೆಮ್ಮಿ ಕೆಮ್ಮತ್ತನ ಆಕಿ ಹೇಳತ್ತೇನೆ ಇಲ್ಲ. ಅಲ್ಲ, ಈಕಿನ ಹೆಂಗೆ ಮಾತಾಡ್ಸೋದು? ಅಷ್ಟು ಜಗಳ ಮಾಡೀನಿ, ಬಡ್ತೇನಿ. ಅಲ್ಲ, ಹೆಂಗೆ ಮಾತಾಡ್ಸೋದು ಈಕಿನ? ಮಿಸ್ ಕ್ಯಾಡ ಈಕಿ ಅಂದ್ರೆ ಏನು ನಾಟಕ ಮಾಡಕತ್ತಾಳ ಯಾಂಬಲ್. ಹ್ಞೂ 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 ನಾನು ಹೋಗಿ ಅರ್ಬಿ ಚೇಂಜ್ ಮಾಡಿಬಿಡ್ತಾನೆ, ಕೈ ಕಾಲು ಮುತ್ತಿ ತೊಗೊಂಡು.
ಕಟ್ಕೊಂಡು ಹೆಂಡತಿ ಪ್ರೀತಿಯಿಂದ ನೋಡ್ಕೊಳ್ಳುವಾಗ ಗಂಡ ಹೆಂಡತಿನ ಪ್ರೀತಿ ಮಾಡಲಿಲ್ಲ. ಪಾರ್ಲರ್ಗೆ ಹೋಗಿ ಬರೋಣ ಅಂದ್ರೆ ಹೆಂಡತಿ ಬೇಕಾಗತ್ತಾಳ. ಈಗ ಹೆಂಗೆ ಮಾತಾಡ್ಸಕ್ಕೆ ಮೇಲೆ ಬಿದ್ದು ಬರಾಕತ್ತ ನೋಡು. ನಾನು ಮಾತಾಡೋದೇ ಇಲ್ಲ.
ಇವ್ರೇನು ಮೇಡಮ್ ಅವ್ರು ಹೇಳುವಂಗೆ ಕಾಣತಿಲ್ಲ, ನಾವು ಪಾಚ್ಕೊಳ್ಳೋಣ ಏನು.
ಮೇಲ್ ಕೈ ಹಾಕಕ್ ಬರ್ತೀಯ ನಿನ್ನ?
ಏ ಕೈ ತೆಗೆಯ. ಅಲ್ಲ, ಈಗ ಹೆಂಡತಿ ಬೇಕಾಗಿದ್ದಾಳನ? ಅಲ್ಲ, ನನ್ನ ಮೇಲೆ ಕೈ ಹಾಕೋ ಅಷ್ಟು ಎಷ್ಟು ಧೈರ್ಯ ಬಂತು ನಿನಗೆ?
ಗಂಡ ಹೆಂಡತಿ ಜಗಳ ಉಂಡು ಮಲಗುತ್ತಾನ ಅಂತ ಅಂಥದ್ರಾಗ ನಾನು ನಿನ್ನ ಪ್ರೀತಿಯಿಂದ ಮಾತಾಡ್ಸೋದು ಏನು ತಪ್ಪೈತಿ? ಹ್ಞೂ, ಅದೇನೋ ಸಿಟ್ಟಿನ್ಯಾಗ ಆಗಿ ಹೋಗಿತ್ತು, ನನಗೂ ಸಿಟ್ಟಿತ್ತು, ಅದಕ್ಕೆ ಇನ್ನು ಮುಂದೆ ಹಂಗೆ ಆಗಂಗಿಲ್ಲ, ಇನ್ನು ಮುಂದೆ ನಾ ಚಂದಾಗೇನ ಇರ್ತೇನೆ. ಏನು
ಹೊಡೆಯುವಾಗ ದನಕ್ಕೆ ಬಡ್ದಂಗೆ ಹೊಡೆದು ಎಲ್ಲರ ಮುಂದೆ ನನ್ನ ಅಸಹ್ಯ ಮಾಡಿ, ಹಾಂ, ಜಾಡ್ ಜಾಡ್ಸಿ ಕೂದಲ ಹಿಡಿದು ಬದ್ಯಲ್ಲ, ಅವಾಗ ನಿನಗೆ ಹೆಂಡ್ತಿನೂ ಕಿಮ್ಮತ್ತು ಬರಲಿಲ್ಲನ? ನಿಮ್ಮಪ್ಪ, ನಿಮ್ಮವ್ವ, ನಿಮ್ಮ ತಮ್ಮನ ಹೆಂಡತಿ ಎಲ್ಲರೂ ಇಲ್ಲೇ ಇದ್ದಾಗ ಅವ್ರ ಮುಂದೆ ನನಗೆ ಅಸಹ್ಯ ಆಗುವಂಗೆ ಸಾಯುವಂಗೆ ಹೊಡೋದಿಲ್ಲ, ಪ್ರಜ್ಞೆ ತಪ್ಪುವಂಗೆ. ಅವಾಗ ನಿನಗೆ ಏನು ಅನಿಸ್ಲಿಲ್ಲ ನಾ ಹೆಂಡತಿ ಹೊಡ್ಯಾಕತ್ತಾನಂತ? ಈ ಹೆಂಡತಿ ಪಾರ್ಲರ್ಗೆ ಹೋಗಿ ಚಂದಿಗೆ ರೆಡಿಯಾಗಿ ಬಂದ ತಕ್ಷಣ ಹೆಂಡತಿ ಬೇಕಾತಲ್ಲ. ಯಾವತ್ತೂ ಸಿಗೋದಿಲ್ಲ ನನ್ನ ಪ್ರೀತಿ, ಕಳ್ಕೊಂಬಿಟ್ಟೀನಿ ನೀನು. ನಾನು ನೀನು ಎಷ್ಟು ಇಷ್ಟಪಡ್ತಿದ್ನಿ, ಕುಡಿವಾಲಿ ಬಿಡುವಾಲಿ ನೀನು ಎಷ್ಟು ನನ್ನ ಗಂಡ ಚಲೋ ಅದಾನಂತ ಎಲ್ಲರ ಮುಂದೆ ಹೇಳ್ಕೊಂಡು ಅಡ್ಡಾಡ್ತಿದ್ನಿ. ಆದರೆ ಇದುವರೆಗೂ ನೀನು ಹೊಡೆದಿ ಅಂತ ನಮ್ಮ ಅವ್ವ ಒಂದು ಮಾತು ಹೇಳಿಲ್ಲ ನಾನು. ನಮ್ಮ ಅವ್ವ ನೊಂದ್ಕೋತ ಅಂತ ಹೇಳ್ಬೇಕಂತ ಭಾಳ ಅನಿಸ್ತು ನನಗೆ. ಹೇಳಿ ನಮ್ಮ ಅವ್ವನ ಮುಂದೆ ಹೇಳಿ ನೀನು ನಮ್ಮ ಅಪ್ಪನ ಕರೆಸಿ ನಿಮ್ಮನ್ನು ಹೊಡೆಸ್ಬೇಕಂತನೂ ನನಗೆ ಅನಿಸ್ತು. ಆದರೆ ನಾನು ನಮ್ಮ ಅವ್ಗ ಅಲ್ಲಿ ನನ್ನ ಮಗಳು ಹಿಂಗದಾಳ ಅಂತ ಆಕೆ ನೊಂದಬಾರ್ದು, ಆಕೆ ಏನೋ ಈಗ ನಮ್ಮ ತಮ್ಮನ ಮದುವೆ ಖುಷಿ ಒಳಗದಾಳ ಅಂತೇಳಿ ನಾನು ಸುಮ್ಮನೆ ಅದೇನಿ. ಏನು ಹಲ್ಲು ಕಚ್ಕೊಂಡು ಇಲ್ಲಿ ನಂದಿದ್ರೆ ನೀನು ಯಾವ ಗತಿ ತರಿಸ್ತಿದ್ನೋ ಗೊತ್ತಿಲ್ಲ. ನಮ್ಮ ಅಪ್ಪ ನಮ್ಮ ತಮ್ಮಗಳಿಗೆಲ್ಲ ಹೇಳಿ ನೀನು ಏನು ಮಾಡಿಸ್ತಿದ್ನೋ ನನಗೆ ಗೊತ್ತಿಲ್ಲ. ನಾನು ಕಂಪ್ಲೇಂಟ್ ಕೊಡ್ತಾನೆ ಅಂದ ತಕ್ಷಣ ನಿಂಗೆ ಸಿಟ್ಟು ಬಂದು ನನ್ನ ಹೊಡೆಯಕ್ಕೆ ಬಂದೇನ? ನೀವು ಹೊಡೆದ್ರೆ ಮಾಡಿದ್ರೆ, ನೀವು ಬಡದ್ರೆ, ನಿಮ್ಮ ಮನೆಯವ್ರು ಬೈದ್ರೆ ನಾ ಬೈಸ್ಕೋಬೇಕನ?
ಆಗಿದ್ದು ಆಗಿ ಹೋಗೈತಿ, ಅದಕ್ಕೆ ನಾ ತಪ್ಪಾತಂತ ಕೇಳಾಕತ್ತಾನಲ್ಲ. ಗಂಡನವ ಹೆಂಡ್ತಿನ ಹೊಡೆದವನು ಮತ್ತು ಬೇರೆದವ್ರನ್ನ ಹೊಡಿತಾನ, ಏನೋ ಒಂದು ತಪ್ಪಾಗೈತಿ, ಕ್ಷಮಿಸ್ಬಿಡಲ್ಲ.
<laughs> ಎಷ್ಟು ಸುಲಭವಾಗಿ ಹೇಳಿಬಿಟ್ರಿ ಕ್ಷಮಿಸ್ಬಿಡು ಅಂತ. ಎಲ್ಲರ ಮುಂದೆ ಅಸಹ್ಯ ಆಗುವಂಗೆ ದನಕ್ಕೆ ಬಡ್ದಂಗೆ ಬಡ್ದು ನಾನೇನು ಸತ್ನೋ ಅದನ್ನಂತ ನೋಡಲಿಲ್ಲ ನೀನು. ಹ್ಞೂ, ಹೋಗಿ ಅಲ್ಲಿ ನಿಮ್ಮ ಅಪ್ಪನ ರೂಮ್ನಾಗ ಮಲ್ಕೊಂಡು. ಇಲ್ಲಿ ನಾನು ಒಬ್ಬಕ್ಕೆ ಬಿದ್ದಿದ್ದೇನೆ ಗೊತ್ತೈತನ? ಒಂದು ಹನಿ ನೀರು ಕೊಡ್ಬೇಕಾದ್ರೆ ನಿಮ್ಮ ಅವ್ವ ನಾಲ್ಕೈದು ಮಾತು ಮಾತಾಡ್ಯಾಳ. ನಿಮ್ಮವ್ವ ಎಂತ ಹಾಕಿದ ಗೊತ್ತೈತನ? ಆ ಬಾಜು ಮನ್ಯಾಗ ಹೊಲಕ್ಕೆ ಬರ್ತಾರ ಅಂತ ಕೇಳಿ ಅವ್ರ ಮನ್ಯಾಗ ನಿನ್ನ ಗಡಿಯ ತುಡು ಮಾಡ್ಕೊಂಬಂದಾಳಿಂದ. ಅವ್ರು ಬಂದು ಬಾಯೋ ಬಾಯ್ ಮಾಡಿ ನಿಮ್ಮ ಅವನ ಮಾನ ಮರ್ಯಾದೆ ತೆಗೆದು, ನಮ್ಮದು ಒಟ್ಟು ಮಾನ ಮರ್ಯಾದೆ ತೆಗೆದು ಬೈದು ಗಡಿಯಾಳಿಸ್ಕೊಂಡು ಹೋದ್ರು. ಆ ಈಕೆ ಮಾಡೋದು ಇದನ್ನ ಆ ರತ್ನೋಚಿಗೋ ಮನ್ಯಾಗ ಹೋಗಿ ಇದನ್ನ ಗಡಿಯ ತುಡು ಮಾಡ್ಕೊಂಬಂದ ಅವ್ರ ಮನ್ಯಾಗ ಹೋಳಿಗೆ ತಿಂದು. ಮತ್ತು ನಿಮ್ಮವ್ವ ಸಹಜ ಅದ ಅಂತ ಅನಿಸ್ತದ ನಿನಗೆ? ನಿಮ್ಮ ಅವ್ವನ ಬಗ್ಗೆ ಏನೋ ಗೊತ್ತಿಲ್ಲ, ಎಷ್ಟು ಮಾಡ್ರು ನಾ ಮಾಡೇ ಇಲ್ಲ ಅಂತಾರೆ. ಅಲ್ಲ, ಇಬ್ಬರು ಸುಸ್ತಾರ ನಾವು. ನನಗೆ ನೋಡ್ರಿ ಎಲ್ಲ ಕೆಲಸ ಹಚ್ತಾರೆ, ಆಕೆಗೆ ನೋಡ್ರಿ ಏನೂ ಕೆಲಸ ಹಚ್ಚಂಗಿಲ್ಲ.
ಆಕಿದು ಏನು ಹೇಳಕ್ಕೆ ಹೋಗ್ಬೇಡ. ಅಲ್ಲ, ಹುಡುಗಿ ಏನು ಚಲೋನ ಐತಿ ಅಲ್ಲ, ಅದು ಮೊದಲಿಂದ ಮಾಡೇ ಇಲ್ಲ, ದೊಡ್ಡ ಶ್ರೀಮಂತರ ಮನೆ ಮಗಳೈತಿ, ಮಾಡೇ ಮಟ್ಟೆ ಗೊತ್ತಿಲ್ಲ ಅದಕ್ಕೆ. ಏನೋ ಇರಲಿ, ಏನೋ ಅಂದ ನಮ್ಮ ಅವ್ವನು ಶಗನ ಹೋಗಿ ಹೋಗ್ಕಳ ಎಲ್ಲ ಮಾಡ್ತಾಳಲ್ಲ, ಮತ್ತು ನಿನಗಿನ್ನ ಏನು ಮಾಡ್ಬೇಕಾಗೈತಿ? ಸೊಸೆಯಾಗಿ ಬಂದು ಅಂದಮೇಲೆ ಮಾಡಬೇಕಾ? ಏನು ನಿಮ್ಮ ಮನ್ಯಾಗ ಮಾಡ್ತಿರ್ಕಿಲ್ಲ ಕೆಲಸ ನೀನು?
ಹೌದು, ನಮ್ಮ ಮನೆ ಮಾಡ್ತಿದ್ನ ನಾ ಮಾಡಾಕೇನು ಇಲ್ಲೂ ಬೇಸರ ಮಾಡ್ಕೊಂಡಿಲ್ಲ, ಇಲ್ಲೂ ನಾ ಮಾಡತ್ತೇನೆ, ಎಲ್ಲ ಕೆಲಸ ನಾನೇ ಮಾಡ್ತೇನೆ. ಆದ್ರೆ ಮಾಡುವಾಗ ಏ ನಂಗೆ ಅದನ್ನ ಮಾಡಿಕೊಡು, ನಂಗೆ ಇದನ್ನ ಮಾಡಿಕೊಡು, ಹಿಂದೆ ಬಂದಾಳ ನಂಗೆ ತಾಲಿಪಟ್ಟಿ ಮಾಡಿಕೊಡು ಅನ್ನಕತ್ತಾಳ. ಯಾಕ ತನಗೆ ಬೇಕಂದ್ರೆ ಮಾಡ್ಕೋಬೇಕಿತ್ತು, ಮಾಡಕ್ಕೆ ಬರಲಿಲ್ಲ ಅಂತಂದ್ರೆ ಬಿಡಬೇಕಿತ್ತು. ನಾವೇನು ಮಾಡಿರೋದು ಅದನ್ನ ತಿನ್ನಬೇಕು ಅಂತ ಕುಂತ್ಕೊಂಡು ನಾ ಎಲ್ಲ ಕೆಲಸ ಮಾಡಿ ಉಂಡು ತಾಟ್ ಸರ್ಸಂಗಿಲ್ಲಕ್ಕಿ, ಉಂಡು ತಾಟ್ ಅಲ್ಲೇ ಇಟ್ಟು ಎದ್ದೇಳ್ತಾಳ. ನಾ ತೆಗೆದಿಡ್ಬೇಕು ಗಂಡಸನಂಗೆ ತಿಂದು ಎದ್ದು ಹೋಗ್ಕಾಳಕ್ಕಿ. ಯಾಕೆ ಅಕ್ಕಿದ ಯಾಕೆ ನಾ ಮಾಡ್ಬೇಕಂತೇನೆ? ಅಕ್ಕಿದು ಮಾವಂದು ನಿಂದು ಎಲ್ಲ ಮಾಡ್ತೇನೆ, ಅಕ್ಕಿದ ಯಾಕೆ ನಾ ಮಾಡ್ಬೇಕು? ಅಕ್ಕಿದ ಅಕ್ಕಿ ಗಂಡಂದು ಹಾಕಿ ಮಾಡ್ಕೊಳ್ಳಲ್ಲ, ನಾನು ಯಾಕೆ ಮಾಡ್ಬೇಕು ಹೇಳು? ನಂದು ಏನಾರ ತಪ್ಪೈತೆ ಇದ್ರಾಗ? ನಾನು ಏನಾರ ತಪ್ಪ ಮಾತಾಡಕತ್ತೇನಂದ್ರೆ ನನ್ನ ನಾಲ್ಕು ಹೊಡಿ ಈಗೂ ಕೇಳಿಸ್ತಾನ. ಅಕ್ಕಿದ ನಾ ಮಾಡೋವರೆಗೂ ನಾ ಹಿಂಗೆ ಜಗಳ ಮಾಡಕ್ಕೆ ಆಕಿದ್ ನೀ ಮಾಡಿಸೋದು ಬಿಟ್ಟದ ಮೇಲೆ ನಾನು ನಿನ್ನ ಜೊತೆ ಚಂದಂಗೆ ಇರ್ತೇನೆ. ನಾನು ಹೆಂಗೆ ಹೊಡೆದಿಲ್ಲ, ನನಗೆ ಅದನ್ನು ಹೊಡೆದದ್ದು ಮರೆವರೆಗೂ ನನ್ನ ಜೊತೆ ಮಾತಾಡಂಗಿಲ್ಲ. ನೀ ನನ್ನ ಜೊತೆ ಮಾತಾಡಿಸ್ಬಾರ್ದು. ಮಾತಾಡ್ಸಿರು ಕೆದ್ರ ಕೆದ್ರ ಜಗಳ ತೆಗಿತಾನೆ, ನನ್ನ ನೆನಪಿರಲಿ.
ಏ ದೊಡ್ಡದಾದ ತಗೋ ನಿಂದು, ಅದೇನೋ ಅಂತಾರಲ್ಲ, ನನ್ನ ತಪ್ಪಾಗೈತಂತೆ ಮಾತಾಡ್ಸಕ್ಕೆ ಬಂದ್ರೆ ಭಾಳ ದಿಮಾಕತ್ತ ನಿಂದು. ಹ್ಞೂ, ನಿನ್ನ ದಿಮಾಕೆಲ್ಲ ಅಲ್ಲೇ ಇಟ್ಕೊ, ನಾನು ಮುಂದೆ ನಡೀದಿಲ್ಲ. ನೀ ಏನು ಮಾಡ್ರು ನಾ ಸುಮ್ಮಿರ್ತಾನೆ ಅಂದ್ಕೊಂಡಿದ್ಯೇನ? ಏನೋ ಇರಲಿ, ನಾ ಕಟ್ಕೊಂಡು ಹೆಂಡತಿ ಜೊತೆ ಜಗಳ ಮಾಡ್ಕೊಂತ ಹೋಗೋದು ಬೇಡ, ಇನ್ನು ಚಂದಮ್ಗೆ ಇದ್ರಾತಂತೆ. ನಾ ಮಾತಾಡ್ಸಕ್ಕೆ ಬಂದ್ರೆ ಮ್ಯಾಲೆ ಬಿದ್ದ ನನಗೆ ಅಂತೀಯನ? ನಾನು 2 ದಿನ ಇರ್ತೀನಿ, ನಾನು ನೋಡ್ತಾನೆ. ನೀನಾಗೆ ಬಂದು ಮಾತಾಡ್ಸೋವರೆಗೂ ನಾ ಮಾತಾಡೋ ಮಗನ ಅಲ್ಲ ಇನ್ನು ಮುಂದೆ.
ಹ್ಞೂ, ನನಗೂ ಏನಷ್ಟು ಹರ್ಕತ್ತಿದ್ದಿಲ್ಲ ನಿಮ್ಮನ್ನು ಮಾತಾಡ್ಸೋಷ್ಟು. ನಾನು ನೀವಾಗೆ ಬಂದು ಮಾತಾಡ್ಸಿದ್ದು ನಾನು ತಪ್ಪಾಯ್ತು ಅಂತ ಕೇಳೋವರೆಗೂ ನಾನು ಮಾತಾಡೋ ಮಗಳಲ್ಲ.
ನೋಡು, ಆ ಕಡೆ ಹೋಗಿ ಬೀಳ್ತಾಳೆ, ತೆಲ್ಗೊಂಗಿರೋದು ಈ ಕಡೆ, ಆ ಕಡೆ ಹೋಗಿ ಬೀಳಾಕತ್ತಾಳೆ.
ಬಾಜುಕ್ ಮಕ್ಕೊಂಡು ಮ್ಯಾಲೆ ನಿದ್ದಿಗನಾಗ ಹಾಕೀನಿ, ಹಂಗೆ ಹಾಕೀನಿ ಅಂತ ಹೇಳಕ್ ಬೇಕಲ್ಲ, ಅದಕ್ಕೆ ಇತ್ತು ಬೀಳ್ತಾನೆ ನಾನು. ನಾ ಯಾಕೆ ಗಾದಿ ಬಿಟ್ಟು ತಳಗೆ ಬೀಳಿ, ನನಗೇನು ಹರ್ಕತ್ ಬಿದ್ದೈತಿ? ಹಳಗಿನ ಸಂಜೆನೆ ಎಲ್ಲ ಕೆಲಸ ಮಾಡೋದು, ಗಾದಿ ಬಿಟ್ಟು ಹೋಗಿ ತಳ ಮಕ್ಕೊಳಕ್ಕೆ ಹರ್ಕತ್ ಬಿದ್ದೈತನ, ನಾನು ಇಲ್ಲೇ ಬೀಳ್ತಾನೆ. ವಾವ್, ಎಷ್ಟು ಸೂಪರ್ ಆಗಿದೆ! ನಂಗಂತೂ ಸಖತ್ತಾಗಿ ಇಷ್ಟ ಆಯ್ತಿದು. ನಾನು ಈ ಥರ ಇಲ್ಲಿ ನೋಡೇ ಇರಲಿಲ್ಲ. ವಾವ್, ಇಲ್ಲಿ ಗಾಳಿ ಎಷ್ಟು ಸೂಪರಾಗಿ ಬರ್ತಾ ಇದೆ. ಈ ವಾತಾವರಣ ನಂಗೆ ತುಂಬ ಇಷ್ಟ ಆಯ್ತು. ಇಲ್ಲಿ ನೀನು ಇಲ್ಲಿ ಕರ್ಕೊಂಬಂದೆಲ್ಲ ನಂಗೆ ಬಹಳ ಖುಷಿ ಆಯಿತು.
ಹೌದಾ, ನಿನ್ನ ಖುಷಿನೇ ನನ್ನ ಖುಷಿ. ನೀನು ಹೀಗೆ ಎಂಜಾಯ್ ಮಾಡ್ತಾಯಿರು. ಸರಿ, ನಾವು ಮತ್ತೆ ಹೋಗಿ ರೂಮಲ್ಲಿ ಉಳಿಯೋಣ. ನಾನು ಡ್ಯೂಟಿಗೆ ಹೋಗಬೇಕು, ಮತ್ತೆ ನಾಳೆ ಬರ್ತೀನಿ.
ಬೇಡ, ನಾನು ಮನೆಗೆ ಹೋಗ್ತೀನಿ. ಲೇಟ್ ಆಯಿತು ಅಂದ್ರೆ ಇವತ್ತು 2 ದಿನ ಆಯಿತಾ, ನಾನು ಮನೆಗೆ ಹೋಗ್ತೀನಿ. ಲಘು ಬಂದು ಅಂತ ಹೇಳಕ್ಕೆ ಬರ್ತೈತಿ, ಯಾಕಂದ್ರೆ ಹೊರಗಡೆ ಇರೋದು ಸರಿ ಅನ್ಸಲ್ಲ. ಏನು ಮತ್ತು ನಿಮ್ಮ ಮನೇಲಿ ಬೇಗ ಮದುವೆಗೆ ಒಪ್ಪಿಸ್ಬಿಡು.
ಸರಿ ಆಯಿತು, ನೋಡೋಣ. ನಮ್ಮ ಮನೇಲೂ ಅಪ್ಪ ಅಮ್ಮ ಎಲ್ಲರನ್ನೂ ಮಾತಾಡಿಸಿ ಆಮೇಲೆ ಮದುವೆಗೆ ಒಪ್ಪಿಸ್ತೀನಿ. ನಿಮ್ಮ ಮನೇಲೂ ಹೇಗೋ ಎಲ್ಲ ದೊಡ್ಡ ಮಂದಿನೇ ಇದೆ, ನಮ್ಮ ಮನೇಲಿ ಒಪ್ಕೋತಾರೆ, ಏನೂ ಅನ್ನಲ್ಲ. ಸರಿ, ನಾನು ಮಾತಾಡ್ತೀನಿ. ಹ್ಞೂ.
ನಮ್ಮ ಪ್ರೀತಿಗೆ ಯಾವ ಮೋಸನೂ ಆಗಲ್ವಲ್ಲ?
ಜ್ಯೋತಿ, ಯಾಕೆ ಹಂಗೆ ಮಾತಾಡ್ತೀಯ? ನಾನು ನಿನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾ ಇದ್ದೀನಿ, ಅದಕ್ಕೆ ನಿನ್ನ ಜೊತೆ ಇಲ್ಲಿ ಎಂಜಾಯ್ ಮಾಡ್ತಾ ಇರೋದು. ನೋಡು, ನಾನು ಮದುವೆ ಆಗಲಿಲ್ಲ ಅಂದ್ರೆ ಹೇಳು. ಸರಿ, ನಾನು ಮನೇಲಿ ಮಾತಾಡ್ತೀನಿ, ಒಪ್ಕೊಂಡು ಒಪ್ಕೋತಾರೆ. ಯಾಕಂದರೆ ನೀನು ಅಷ್ಟು ದೊಡ್ಡ ಶ್ರೀಮಂತರ ಮಗಳು, ಒಪ್ಕೊಳ್ಳಿಲ್ಲ ಅಂದ್ರೆ ಏನು? ಆಯಿತು, ನಾನು ಬರಲಾ?
ಹ್ಞೂ ಸರಿ ಆಯಿತು, ಬಾಯ್.
ಈಗ ಬಾಯ್ ಅಂತ ಇದೆಯಲ್ಲ, ಇನ್ನೂ ರೂಮ್ಗೆ ಹೋಗಿ ಚೆಕ್ಔಟ್ ಮಾಡಿಕೊಂಡು, ಆಮೇಲೆ ನಮ್ಮ ಡ್ರೆಸ್ಸು ಬ್ಯಾಗ್ಗಳು ತೊಗೊಂಡು ನಾನು ನಮ್ಮ ಮನೆ ಕಡೆ ಹೋಗ್ತೀನಿ, ನೀನು ನಿಮ್ಮ ಮನೆ ಕಡೆ ಹೋಗು, ಓಕೆನಾ?
ಹ್ಞೂ ಸರಿ ಆಯಿತು, ಓಕೆ ಬಾಯ್.
ಮತ್ತೆ ಬಾಯ್ ಅಂತ ನೋಡು, ಒಟ್ಟು ನಾನು ಕಳಿಸ್ಕೊಡ್ದಾಗ ಇದೆಯಲ್ಲ.
ನೀನು ನೋಡ್ತಾ ಇದ್ದರೆ ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ ನನಗೆ.
ಜ್ಯೋತಿ ಅವರೇ, ನಮಗೂ ಹಾಗೆ ಆಗ್ತಾಯಿದೆ, ಏನು ಮಾಡೋದು? ಇವತ್ತಂತೂ ನೀವು ತುಂಬ ಬ್ಯೂಟಿಫುಲ್ ಆಗಿ ಕಾಣ್ತಾ ಇದ್ದೀರಾ. ಹ್ಞೂ.
Thank you.